ಚಿಕ್ಕನಾಯಕನಹಳ್ಳಿ ಕರ್ನಾಟಕ ರಾಜ್ಯ ರೈತ ಸಂಘದ ತಾಲೂಕು ಘಟಕದ ಮಹಿಳಾ ರೈತ ಸಂಘದ ಅಧ್ಯಕ್ಷೆಯಾಗಿ ಪುಷ್ಪಾವತಿ ಅವರನ್ನು ಆಯ್ಕೆ ಮಾಡಲಾಯಿತು. ರೈತ ಸಂಘದ ಕಾರ್ಯಾಲಯದಲ್ಲಿ ರಾಜ್ಯ ಕಾರ್ಯಾಧ್ಯಕ್ಷ ಸಿದ್ದವೀರಪ್ಪ ನೇತೃತ್ವದಲ್ಲಿ ನಡೆದ ಸಂಘದ ಸಭೆಯಲ್ಲಿ ಇವರನ್ನು ಆಯ್ಕೆ ಮಾಡಲಾಯಿತು. ತಾಲೂಕಿನಲ್ಲಿ ನೂರಾರು ಮಹಿಳಾ ರೈತರಿದ್ದಾರೆ. ರೈತ ಸಂಘಟನೆ ಕಟ್ಟಲು ನನ್ನ ಎಲ್ಲಾ ಶ್ರಮ ಹಾಕಿ ದುಡಿಯುತ್ತೇನೆ. ಎಲ್ಲರನ್ನು ವಿಶ್ವಾಸಕ್ಕೆ ಪಡೆದು ಸಂಘಟನೆ ಬಲಪಡಿಸಲಾಗುವುದು. ಸಂಘದ ವಿಚಾರವಾಗಿ ಮುನ್ನೋಟ ರೂಪಿಸಿದ್ದು ಪ್ರತಿ ಹಳ್ಳಿಗಳಲ್ಲಿ ಸಂಘದ ಘಟಕ ಸ್ಥಾಪಿಸುತ್ತೇನೆ ಎಂದು ಪುಷ್ಪಾವತಿ ಹೇಳಿದರು.
ಇದೇ ವರ್ಷ ಮಹಿಳಾ ಘಟಕ ಉದ್ಘಾಟನೆಯಾಗಿ ಈ ಈ- ಅಧ್ಯಕ್ಷರು ಪುಷ್ಪಾ ಮಾದಿಹಳ್ಳಿ ಅಧ್ಯಕ್ಷರು, ಭಾಗ್ಯಮ್ಮ ಕಾರ್ಯದರ್ಶಿ, ಸುಮಲತಾ ಖಜಾಂಚಿ, ಶ್ವೇತಾ ಹಸಿರು ಸೇನೆ ಸಂಚಾಲಕರು, ಸುಧಾ ಹಸಿರು ಸೇನೆ ಸಂಚಾಲಕರು, ಪವನ ಹಸಿರು ಸೇನೆ ಸಂಚಾಲಕರು, ರಾಧಾಮಣಿ ಸಂಚಾಲಕರು, ವನಜಾಕ್ಷಿ ಸಂಚಾಲಕರು ಇವರುಗಳು ಆಯ್ಕೆಯಾಗಿರುತ್ತಾರೆ. ಮತ್ತು ಎಲ್ಲ ರೀತಿಯ ಕಾರ್ಯಕ್ರಮಗಳಿಗೆ ಭಾಗವಹಿಸಬೇಕು. ಯಾವುದೇ ಕಾರಣಕ್ಕೂ ತಪ್ಪದೆ ಭಾಗವಹಿಸಬೇಕೆಂದು ತಮ್ಮಲ್ಲಿ ಕೋರುತ್ತೇನೆ. ಯಾವುದೇ ಕಾರಣಕ್ಕಾಗಿ ಒಂದು ಅಂಶ ರಾಜ್ಯಸಭೆ ಸಮಿತಿ ಸಭೆ ಕರೀತದೆ, ಅಲ್ಲಿಗೂ ಸಹ ಭಾಗವಹಿಸಬೇಕು. ಮೂರು ತಿಂಗಳಿಗೆ ಒಂದ್ಸತಿ ಸಭೆ ಕರೀತದೆ ಮತ್ತು ತಾಲೂಕು ಮಟ್ಟದಲ್ಲಿ ಸಹ ಪ್ರತಿಭಟನೆ ಮಾಡಬೇಕು ಅಂತ ಮೇಲಾಧಿಕಾರಿಗಳಿಂದ ಆದೇಶ ಬಂದರು ಬರ್ತದೆ. ಅದರಿಂದ ನಾವು ಪರಿಪಾಲನೆ ಮಾಡಿ ಎಲ್ಲ ಸಂಘಟನೆಗೂ ನಾವು ಭಾಗವಹಿಸಿ ಕಾರ್ಯಕ್ರಮನ ಪ್ರತಿಭಟನೆ ಮಾಡಿ ಭಾಗವಹಿಸಲು ಕೋರುತ್ತೇನೆ. ಇದು ಯಾವುದೇ ಕಾರಣಕ್ಕೂ ತಪ್ಪಿಸ್ಕೋಬಾರ್ದು. ನಾವು ಇವತ್ತು ಬರ್ತೀನಿ ಅಂತ ಹೇಳಿ ನಾಳೆಗೆ ಬರೋದಿಲ್ಲ. ಆ ಥರ ಯಾವುದೇ ಕಾರಣಕ್ಕೂ ಆಗಬಾರ್ದು. ನೀವು ಮುನ್ನೆಚ್ಚರಿಕೆಯಿಂದ ಮೊದಲೇ ಈ- ಈ ಥರ ಅವಕಾಶವನ್ನ ಮತ್ತೆ ಯಾವತ್ತು ಸಿಗೋದಿಲ್ಲ. ಆದ್ದರಿಂದ ಎಲ್ಲರೂ ರೈತ ಸಂಘಕ್ಕೆ ಭಾಗವಹಿಸಬೇಕಾಗಿ ಕೋರುತ್ತೇನೆ.